ನಮಸ್ತೆ, ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾಫಿಯನ್ನು ಕಂಡುಹಿಡಿದವರು ಯಾರು ಎನ್ನುವುದರ ಬಗ್ಗೆ ಇಂದು ತಿಳಿಯೋಣ. ಕಾಫಿ ಕುಡಿಯುವುದರಿಂದ ನಮಗೆ ಕಾಫಿ ಕುಡಿದರೆ ತಲೆನೋವು ಕಡಿಮೆಯಾಗುತ್ತದೆ, ಮನಸ್ಸಿಗೆ ಏನೋ ಒಂದು ರೀತಿಯಲ್ಲಿ ರಿಲ್ಯಾಕ್ಸ್ ಸಿಗುತ್ತದೆ ಎಂದು ಹೇಳುವವರು ಒಂದು ಕಡೆಯಾದರೆ, ಮುಂಜಾನೆ ಎದ್ದ ಕೂಡಲೇ ಬಿಸಿ ಬಿಸಿ ಬೆಡ್ ಕಾಫಿ ಬೇಕೇ ಬೇಕು ಎಂದು ಕೆಲವರು ಇನ್ನೊಂದು ಕಡೆ. ಆದರೆ ಇದರ ನಡುವೆ ಕೆಫೆನ್ ಅಧಿಕವಾಗಿ ಇರುವಂತಹ ಕಾಫಿ ಸೇವನೆ ಮಾಡಬಾರದು, ಇದರಿಂದ ಆರೋಗ್ಯಕ್ಕೆ ಸಮಸ್ಯೆ ಬರುವ ಅಪಾಯ ಹೆಚ್ಚಿರುತ್ತದೆ ಎಂದು ವಾದಿಸುವವರು ಕೂಡ ನಮ್ಮ ಮಧ್ಯೆ ಸಾಕಷ್ಟು ಜನ ಇದ್ದಾರೆ. ಆದರೆ ಅದೆಲ್ಲ ಏನೇ ಇರಲಿ, ಮಿತವಾಗಿ ಅಂದರೆ ದಿನಕ್ಕೆ ಒಂದು ಬಾರಿ ಕಾಫಿ ಕುಡಿಯುತ್ತಾ ಬರುವುದರಿಂದ ಆರೋಗ್ಯಕ್ಕೆ ಬಹಳಷ್ಟು ಪ್ರಯೋಜನಗಳಿವೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂದು ನಾವು ಕಾಫಿಯ ಒಂದು ಕಥೆಯನ್ನು ಕೇಳೋಣ. ಇಥಿಯೋಪಿಯಾ ಎಂಬುದು ಆಫ್ರಿಕಾದ ಪೂರ್ವ ಭಾಗದಲ್ಲಿರುವ ಒಂದು ದೇಶ. ಅಲ್ಲಿಯ ಕುಗ್ರಾಮವೊಂದರಲ್ಲಿ ಸುಮಾರು ಹದಿಮೂರು ಹದಿನಾಲ್ಕು ವಯಸ್ಸಿನ ಕಳ್ಳಿ ಎಂಬ ಒಬ್ಬ ಕುರಿ ಕಾಯುವ ಹುಡುಗನಿದ್ದ. ಮುಂಜಾನೆ ಕುರಿಮಂದೆಯನ್ನು ಕಾಡಿಗೆ ಅಟ್ಟಿಕೊಂಡು ಹೋಗಿ ಅವನ್ನು ಹುಲ್ಲು ಮೇಯಿಸಿ ಸಂಜೆ ಸೂರ್ಯ ಮುಳುಗುವ ಹೊತ್ತಿಗೆ ಅವನ್ನು ಮತ್ತೆ ಮನೆಗೆ ಅಟ್ಟಿಕೊಂಡು ಬರುತ್ತಿದ್ದನು. ಕಳ್ಳಿ ಕುರಿಗಳನ್ನು ಅಟ್ಟಿಕೊಂಡು ಕಾಡಿಗೆ ಹೊರಟಾಗ ಜೊತೆಗೆ ಒಂದು ಕಿನ್ನರಿಯನ್ನು ಕೊಂಡೊಯ್ಯುತ್ತಿದ್ದ. ಕುರಿಗಳು ಹುಲ್ಲು ಮೇಯುವ ಸಮಯದಲ್ಲಿ ತನ್ನ ಕಿನ್ನರಿಯನ್ನು ಊದುತ್ತಾ ಆನಂದದಿಂದ ಕಾಲ ಕಳೆಯುತ್ತಿದ್ದ. ಸೂರ್ಯ ಮುಳುಗುವ ಹೊತ್ತಿಗೆ ಕಳ್ಳಿ ಕಿನ್ನರಿಯನ್ನು ಗಟ್ಟಿಯಾಗಿ ಸದ್ದು ಮಾಡಿ ಊದುತ್ತಿದ್ದ. ಅದನ್ನು ಕೇಳಿಸಿಕೊಂಡ ಕುರಿಗಳು ಅವನಲ್ಲಿಗೆ ಓಡೋಡಿ ಬಂದು ಗುಂಪಾಗಿ ಸೇರಿಕೊಳ್ಳುತ್ತಿದ್ದವು. ಅಲ್ಲಿಂದ ಅವನು ಮಂದೆಯನ್ನು ಅಟ್ಟಿಕೊಂಡು ಮನೆ ಸೇರುತ್ತಿದ್ದ. ಇದೇ ಅವನ ದಿನನಿತ್ಯದ ಪರಿಪಾಠ.
ಒಂದು ದಿನ ಸೂರ್ಯ ಮುಳುಗುವ ಸಮಯಕ್ಕೆ ಕಳ್ಳಿ ಎಂದಿನಂತೆ ತನ್ನ ಕಿಂದರಿಯನ್ನು ಜೋರಾಗಿ ಊದಿ ಕುರಿಗಳನ್ನು ಕರೆದ. ಆದರೆ ಬಹಳ ಹೊತ್ತಾದರೂ ಒಂದು ಕುರಿಯೂ ಅವನ ಬಳಿಗೆ ಬರಲಿಲ್ಲ. ಮತ್ತೆ ಮತ್ತೆ ಕಿಂದರಿಯನ್ನು ಊದಿದರೂ ಅವುಗಳ ಸುಳಿವೇ ಗೊತ್ತಾಗಲಿಲ್ಲ. ಗಾಬರಿಗೊಂಡ ಕಳ್ಳಿ ಕುರಿಗಳನ್ನರಸುತ್ತಾ ಹೊರಟ. ಸ್ವಲ್ಪ ದೂರದಲ್ಲಿ ಅವನಿಗೆ ಕುರಿಗಳು ಗೋಚರಿಸಿದವು. ಅವುಗಳ ನಡತೆಯನ್ನು ಕಂಡು ಆಶ್ಚರ್ಯದಿಂದಲೂ ಭಯದಿಂದಲೂ ಕಂಬದಂತೆ ನಿಂತುಬಿಟ್ಟ. ಅವನ ಕುರಿಗಳು ಉದ್ರಿಕ್ತವಾಗಿ ಕೆನೆಯುತ್ತಾ ತಮ್ಮ ಮುಂಗಾಲುಗಳನ್ನು ಮೇಲೆತ್ತಿ ಹಿಂಗಾಲುಗಳ ಮೇಲೆ ನಿಂತು ಉತ್ಸಾಹದಿಂದ ಡ್ಯಾನ್ಸ್ ಮಾಡುತ್ತಿದ್ದವು. ಕ್ಷಣಕಾಲ ಕಕ್ಕಾಬಿಕ್ಕಿಯಾಗಿ ಈ ಸೋಜಿಗವನ್ನು ನೋಡುತ್ತಾ ನಿಂತ ಕಳ್ಳಿ ಕೂಡಲೇ ಸುಧಾರಿಸಿಕೊಂಡು ನಿಧಾನವಾಗಿ ಅವುಗಳ ಕಡೆ ಹೆಜ್ಜೆಯಿಟ್ಟ. ಅವು ಒಂದು ಬಗೆಯ ಮರಗಳ ಕೆಳಗೆ ನರ್ತಿಸುತ್ತಿದ್ದವು. ಅಂತಹ ಮರಗಳನ್ನು ಅವನು ಅದುವರೆಗೂ ನೋಡಿಯೇ ಇರಲಿಲ್ಲ. ಆಗಾಗ ಕುರಿಗಳ ಡ್ಯಾನ್ಸನ್ನು ನಿಲ್ಲಿಸಿ ಮರಗಳಲ್ಲಿ ಬಿಟ್ಟಿದ್ದ ಕೆಂಪು ಹಣ್ಣುಗಳನ್ನು ತಿನ್ನುತ್ತಿದ್ದವು. ಹಣ್ಣುಗಳನ್ನು ತಿಂದ ನಂತರ ಅವುಗಳ ಶಕ್ತಿ ಮತ್ತು ಉತ್ಸಾಹ ಇಮ್ಮಡಿಯಾಗಿ ಅವು ಹೆಚ್ಚು ರಭಸದಿಂದ ಕುಣಿದಾಡುತ್ತಿದ್ದವು. ಕಷ್ಟಪಟ್ಟು ಅವುಗಳನ್ನು ಒಂದುಗೂಡಿಸಿ ಕಳ್ಳಿ ಮನೆಗಟ್ಟಿಕೊಂಡು ಬಂದ. ಮರುದಿನ ಕುರಿಗಳೊಡನೆ ಕಳ್ಳಿ ಯಥಾಪ್ರಕಾರ ಕಾಡಿಗೆ ಬಂದೊಡನೆ ಕುರಿಗಳು ನೇರವಾಗಿ ಅದೇ ಮರಗಳತ್ತ ಧಾವಿಸಿ ಹಣ್ಣುಗಳನ್ನು ತಿನ್ನತೊಡಗಿದವು. ಮತ್ತೆ ಅವುಗಳ ಅರಚಾಟ ನರ್ತನಗಳು ಹಿಂದಿನ ದಿನದಂತೆ ಪುನರಾರಂಭವಾಯಿತು. ಆ ಮರಗಳ ಹಣ್ಣುಗಳನ್ನು ತಿನ್ನುವುದರಿಂದ ಕುರಿಗಳಿಗೆ ಯಾವ ಹಾನಿಯೂ ಆಗಿಲ್ಲವೆಂದು ಕಳ್ಳಿ ಖಚಿತಪಡಿಸಿಕೊಂಡ. ಅವನ ಆಸೆ ಕೆರಳಿತು. ಅವನ ಬಾಯಲ್ಲಿ ನೀರೂರಿತು. ನಾನೇಕೆ ಈ ಹಣ್ಣುಗಳನ್ನು ತಿಂದು ರುಚಿ ನೋಡಬಾರದೆಂದು ಎನಿಸಿತು. ಕೆಲ ಹಣ್ಣುಗಳನ್ನು ಕಿತ್ತು ತನ್ನ ಬಾಯೊಳಗಿಳಿಸತೊಡಗಿದ. ಹಣ್ಣುಗಳು ರುಚಿಯಾಗಿದ್ದವು. ಕೆಲವೇ ನಿಮಿಷಗಳಲ್ಲಿ ಅವನ ದೇಹದಲ್ಲಿ ವಿದ್ಯುತ್ ಸಂಚಾರದಂತಾಯಿತು. ದೇಹದ ಶಕ್ತಿ ಇಮ್ಮಡಿಸಿದಂತಾಗಿ ಹುಮ್ಮಸ್ಸಿನಿಂದ ಕೂಗುತ್ತಾ ತಾನೂ ಅವುಗಳೊಡನೆ ಕುಣಿಯಲಾರಂಭಿಸಿದ. ಅಂದು ಸಂಜೆ ಕಳ್ಳಿ ಮನೆಗೆ ಬರುತ್ತಿದ್ದಂತೆ ಕಾಡಿನಲ್ಲಿ ನಡೆದ ಘಟನೆಯನ್ನು ತನ್ನ ತಂದೆಗೆ ತಿಳಿಸಿದ. ಕ್ರಮೇಣ ಈ ರೋಮಾಂಚಕ ಸುದ್ದಿ ಕಾಡ್ಗಿಚ್ಚಿನಂತೆ ಎಲ್ಲೆಡೆ ಹರಡಲಾರಂಭಿಸಿತು. ಸಮಯ ಸಿಕ್ಕಾಗ ಆ ಹಣ್ಣುಗಳನ್ನು ತಿಂದು ಅಲ್ಲಿಯ ಜನರೆಲ್ಲ ಖುಷಿಪಟ್ಟರು. ಕೆಲವರು ಹಣ್ಣುಗಳನ್ನು ಶೇಖರಿಸಿಟ್ಟುಕೊಂಡು ತಿಂದರೆ, ಕೆಲವರು ಅವನ್ನು ಒಣಗಿಸಿ ತಿನ್ನು ತಿನ್ನುತ್ತಿದ್ದರು. ಕೆಲವರು ಅವನ್ನು ಹುರಿದು ತಿನ್ನಲಾರಂಭಿಸಿದರು. ಕುರಿಗಳು ತಿಂದ ಹಣ್ಣುಗಳು ಕಾಫಿ ಹಣ್ಣುಗಳೆಂದು ಗುರುತಿಸಲಾಯಿತು. ವಿವಿಧ ರೀತಿಗಳಲ್ಲಿ ಇವುಗಳನ್ನು ಸೇವಿಸಿ ಈಗ ನಾವು ಕಾಫಿಯನ್ನು ರುಚಿಕರ ಪೇಯದ ರೂಪದಲ್ಲಿ ಕುಡಿಯಲು ಕಲಿತಿದ್ದೇವೆ. ಹಾಗಾದರೆ ಕಾಫಿಯನ್ನು ಕಂಡಿಡಿದವರು ಯಾರು ಎಂದು ಪ್ರಶ್ನೆ ಕೇಳಿದಾಗ, ಕಾಫಿಯನ್ನು ಕಂಡಿಡಿದವರು ಕುರಿಗಳು ಸಾರ್, ಕುರಿಗಳು ಎಂದು ಅರ್ಥೈಸಬಹುದು. ಧನ್ಯವಾದಗಳು.